ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to channel. ಇವತ್ತು ನಾನು ತುಂಬ ಸುಲಭವಾಗಿ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನೇ ಬಳಸ್ಕೊಂಡು ನಾನು ಎಳ್ಳು ಬೆಲ್ಲ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. 2025ರಲ್ಲಿ ನನ್ನ ಫಸ್ಟ್ ವೀಡಿಯೋ ಬಂದು ನಾನು ಕೇಕ್ ರೆಸಿಪಿ ಹಾಕಿದ್ದೆ. ಈಗ ಸೆಕೆಂಡ್ ವೀಡಿಯೋ ಬಂದು ನಾನು ಎಳ್ಳು ಬೆಲ್ಲ ರೆಸಿಪಿನ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ, ತುಂಬ ಸಿಂಪಲ್. ಈಗ ನಾನು ಒಂದು ಹಚ್ಚು ಬೆಲ್ಲ ಅಂತ ಬರುತ್ತಲ್ಲ, ಹಚ್ಚು ಬೆಲ್ಲನ ಸಣ್ಣ ಸಣ್ಣಕ್ಕೆ ಈ ರೀತಿ ವೀಡಿಯೋದಲ್ಲಿ ತೋರಿಸಿರೋ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಅರ್ಧ ಹೋಳಷ್ಟು ಕೊಬ್ಬರಿನ ತೊಗೊಂಡಿದ್ದೀನಿ, ಅದನ್ನು ಸಹ ಚೆನ್ನಾಗಿ ಹಿಂದೆ ಅದು ಬ್ರೌನ್ ಕಲರ್ ಪೋರ್ಷನ್ ಇರುತ್ತಲ್ಲ ಅದನ್ನು ಎಲ್ಲನೂ ಸಹ ಚೆನ್ನಾಗಿ ತುರಿದ್ಬಿಟ್ಟು ಈ ರೀತಿ ಚೆನ್ನಾಗಿ ತುರಿಬೇಕು. ಒಂಚೂರು ಇರಬಾರ್ದು ಪೋರ್ಷನು, ಆ ರೀತಿ ಚೆನ್ನಾಗಿ ತುರ್ಕೋಬೇಕು. ನೋಡಿ, ಈ ರೀತಿ ನಾನು ವೀಡಿಯೋದಲ್ಲಿ ತೋರಿಸಿರೋ ರೀತಿ ಚೆನ್ನಾಗಿ ತುರ್ಕೊಳ್ಳಿ. ಆಮೇಲೆ ಈಗ ನೋಡಿ, ಇದನ್ನು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಎರಡು ಭಾಗ ರೀತಿ ನಾನು ಇದನ್ನು ಕಟ್ ಮಾಡಿಕೊಂಡು ಈಗ ನಾನು ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊತಾ ಬರಬೇಕು. ಎಷ್ಟು ಸಣ್ಣ ಕಟ್ ಮಾಡ್ಕೊತೀರೋ ಅಷ್ಟು ಚೆನ್ನಾಗಿರುತ್ತೆ ತಿನ್ಬೇಕಾದ್ರೆ ಟೇಸ್ಟು. ಸೊ ಅದಕ್ಕೋಸ್ಕರ ನಾನು ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ತಿದ್ದೀನಿ. ಆದಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ, ದೊಡ್ಡಕ್ಕೆ ಕಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತೀನಿ. ಎಲ್ಲನೂ ಸಹ ಕಟ್ ಮಾಡಿ ಆಯಿತು ನೋಡಿ, ಇವಾಗ ಎರಡು ಸಹ ರೆಡಿ ಆಯಿತು. ಇದು ಬೇಕಾಗಿರೋದು ಬರೀ 5 ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಇವಾಗ ನೋಡಿ, ಗ್ಯಾಸ್ ಹಚ್ಬಿಟ್ಟು ಈಗ ಒಂದು ಕಡಾಯಿನ ಇರಿ, ಒಂದು ಕಡಾಯಿನ ಇಟ್ಬಿಟ್ಟು ಇವಾಗ ನೀವು ಏನು ಮಾಡಬೇಕು ಅಂದರೆ, ಮೊದಲು ಬಂದು ನೀವು ಕಡಲೆ ಬೀಜನ ಸೇರಿಸ್ಕೊಳ್ಳಿ. ನಾನು ಎಷ್ಟು ಸೇರಿಸ್ಕೊಂಡಿದ್ದೀನಿ ಅಂದರೆ ಅರ್ಧ ಕಪ್ಪಷ್ಟು ಕಡಲೆ ಬೀಜನ ಸೇರಿಸ್ಕೊಂಡಿದ್ದೀನಿ. ಪೀನಟ್ಸ್ನ ಸೇರಿಸ್ಕೊಂಡು ಚೆನ್ನಾಗೇ ಹುರಿಬೇಕು, ಕೆಂಪುಗೆ ಹುರಿಬೇಕು. ಅಂದರೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರಿರಿ, ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಸೀದೋಗ್ಬಿಡುತ್ತೆ ಮತ್ತು ಚೆನ್ನಾಗೂ ಇರೋಲ್ಲ. ಸೊ ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಕೆಂಪುಗೆ ಹುರಿಯೋಕ್ಕೆ ಟ್ರೈ ಮಾಡಿ. ಕೆಂಪುಗೆ ಹುರಿದಷ್ಟು ಟೇಸ್ಟು ಸಹ ಚೆನ್ನಾಗಿರುತ್ತೆ ಮತ್ತು ತಿನ್ನೋಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ನೋಡಿ, ನಾನು ಒಂದು ತೊಗೊಂಡು ನೋಡ್ತಾ ಇದ್ದೀನಿ. ಅದು ಪುಡಿ ಮಾಡಿದ್ರೆ ಅದ್ರ ಸ್ಕಿನ್ನೆಲ್ಲ ಹೊರಗಡೆ ಪೀಲ್ ಆದರೆ ಅದು ನೀಟಾಗಿ ರೆಡಿಯಾಗಿದೆ ಅಂತಲೇ ಅರ್ಥ ನೋಡಿ. ಆಮೇಲೆ ಬಂದು ನಾನು ಇಲ್ಲಿ ಅರ್ಧ ಕಪ್ಪಷ್ಟು ಎಳ್ಳು ಸೇರಿಸ್ಕೊಂಡಿದ್ದೀನಿ. ಬಿಳಿ ಎಳ್ಳು, ಟಿಲ್ ಅಂತಲೂ ಸಹ ಕರೀತಾರೆ. ಅದನ್ನು ಸಹ ಸೇರಿಸ್ಕೊಂಡು ಚೆನ್ನಾಗೇ ಹುರಿಬೇಕು, ಕೆಂಪುಗೆ ಹುರಿಬೇಕು. ಆದಷ್ಟು ಕೆಂಪುಗೆ ಹುರಿಯೋಕ್ಕೆ ಟ್ರೈ ಮಾಡಿ, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ ಅಂತಲೇ ಹೇಳ್ತೀನಿ. ಆಮೇಲೆ ನೋಡಿ, ಕಡಲೆ ಬೀಜ ನಾನು ಇತ್ತಲ್ಲ, ಆ ಕಡಲೆ ಬೀಜನ ಏನು ಮಾಡ್ಕೊಂಡಿದ್ದೀನಿ ಅಂದರೆ ಇವಾಗ ನಾನು ಚೆನ್ನಾಗಿ ಆ ಸಿಪ್ಪೆ ಎಲ್ಲನೂ ಸಹ ಕೈಯಲ್ಲಿ ಈ ರೀತಿ ಬಿಡಿಸ್ಕೊತಾ ಇದ್ದೀನಿ. ಬಿಡಿಸ್ಕೊಂಡು ಅದು ಎರಡು ಭಾಗ ಮಾಡ್ಕೋಬೇಕು. ಈ ರೀತಿ ಬೇಳೆ ಥರ ಮಾಡಿಕೊಂಡ್ರೆ ಈ ರೀತಿ ಆಗುತ್ತೆ. ನಾನಿವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲಲ್ಲಿ ನಾನಿಲ್ಲಿ ಅರ್ಧ ಕಪ್ಪಷ್ಟು ಕಡಲೆನ ಸೇರಿಸ್ಕೊಂಡಿದ್ದೀನಿ. ಹುರಿ ಕಡಲೆ ಅಂತಾರಲ್ಲ, ಅದನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ನಾನು ಅರ್ಧ ಕಪ್ಪಷ್ಟು ಕಡಲೆ ಬೀಜನ ಸೇರಿಸ್ಕೊಂಡಿದ್ದೀನಿ. ಆವಾಗಲೇ ನಾನು ಚೆನ್ನಾಗೇ ಹುರಿದ್ಬಿಟ್ಟು ಅದರ ಸಿಪ್ಪೆಯನ್ನು ತೆಗೆದು ನಾನಿವಾಗ ಸೇರಿಸ್ಕೊತಾ ಇದ್ದೀನಿ. ಇವಾಗ ನಾನು ಬಂದು ಇಲ್ಲಿ ಅರ್ಧ ಕಪ್ಪಷ್ಟು ಎಳ್ಳು ಸಹ ಸೇರಿಸ್ಕೊತಾ ಇದ್ದೀನಿ ಮತ್ತು ಅರ್ಧ ಕಪ್ಪಷ್ಟು ಕೊಬ್ಬರಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ನಾನು ಬಂದು ಇಲ್ಲಿ ಅರ್ಧ ಕಪ್ಪಷ್ಟು ಬೆಲ್ಲನ ಕಟ್ ಮಾಡಿಟ್ಕೊಂಡಿದ್ನಲ್ಲ, ಆ ಬೆಲ್ಲನೂ ಸಹ ಸೇರಿಸ್ಕೊಂಡಿದ್ದೀನಿ. ಇಷ್ಟೇ, 5 ಇಂಗ್ರೀಡಿಯೆಂಟ್ ಇದ್ದರೆ ಸಾಕು, ತುಂಬ ಸುಲಭವಾಗಿ ಮಾಡ್ಬೋದು ನೀವು ಸಹ ಮನೆಯಲ್ಲಿ ಅಂತಲೇ ಹೇಳ್ಬೋದು. ನೋಡಿ, ಎಳ್ಳು ಬೆಲ್ಲ ಎಷ್ಟು ಈಸಿಯಾಗಿ ಪ್ರಿಪೇರ್ ಆಯಿತು ಅಂತ. ಇವಾಗ ಒಂದು ಸ್ಪೂನ್ ಸಹಾಯದಿಂದ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಸಹ ಮಿಕ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತಲೇ ಹೇಳ್ತೀನಿ. ಎಲ್ಲನೂ ಸಹ ಆದಷ್ಟು ಚೆನ್ನಾಗೇ ಮಿಕ್ಸ್ ಮಾಡಿ. ನೀವು ಬೇಕಾದರೆ ಪೆಪ್ಪರ್ಮೆಂಟ್, ಕಲರ್ ಪೆಪ್ಪರ್ಮೆಂಟು, ಜೀರಿಗೆ ಪೆಪ್ಪರ್ಮೆಂಟ್ ಎಲ್ಲನೂ ಸಹ ಸೇರಿಸ್ಕೊಬೋದು. ನಾನು ಯಾವುದೂ ಸಹ ಸೇರಿಸ್ಕೊಂಡಿಲ್ಲ, ಯಾಕಂದರೆ ಇದೇ ರೀತಿ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಅದಿಷ್ಟ ಆದರೆ ನೀವು ಸೇರಿಸ್ಕೊಬೋದು. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತಲೇ ತಿಳಿಸ್ತಾ, ಈ ಸಂಕ್ರಾಂತಿ ಹಬ್ಬ ನಿಮ್ಮ ಬಾಳಲ್ಲಿ ಹೊಸ ಬೆಳಕು ಮತ್ತು ಹೊಸ ಚೈತನ್ಯ ತರಲಿ ಅಂತ ನಾನು ಆಶಿಸುತ್ತಾ, ನನ್ನ ವೀಡಿಯೋನೆಲ್ಲ ನೋಡಿ ಮನೇಲಿ ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂದಿತ್ತು ಅಂತ ನಾನು ಸಹ ತಿಳ್ಕೊಬೋದು. ತುಂಬ ಸಿಂಪಲ್ ಮತ್ತು ತುಂಬ easy. Thank you so much for watching. Please subscribe to my channel and like and share.